ಶೌನಕ ಮಹಾಮುನಿಗಳಿಗೆ ನಮೋ ನಮಃ. ತಮ್ಮ ಪಾದಸ್ಪರ್ಶದಿಂದ ಈ ನೆಲವು ಪಾವನವಾಯಿತು. ತಮ್ಮ ದರ್ಶನ ಮಾತ್ರದಿಂದಲೇ ಸಕಲ ಪಾಪಗಳು ತೊಳೆದು ಹೋಗುವವು ಮಹಾತ್ಮರೇ.
ಮಹಾರಾಜ, ಸಪತ್ನೀಕನಾಗಿ ನಿನ್ನ ಭಕ್ತ್ಯಾದರದಿಂದ ಸಂತುಷ್ಟನಾಗಿರುವೆ. ಲೋಕರಕ್ಷಕನೂ ಸರ್ವದಕ್ಷನೂ ಆದ ಆ ನಿನ್ನ ವದನ ತೇಜೋಹೀನವಾಗಿದೆ. ಹೇಳು, ನಿನ್ನ ದುಃಖಕ್ಕೆ ಕಾರಣವೇನು?
ಆಚಾರ್ಯರೇ, ಸರ್ವವನ್ನೂ ಅರಿತಿರುವ ತಪಸ್ವಿಗಳು ತಾವು. ನಮ್ಮ ವಂಶವನ್ನು ಬೆಳಗುವ ವಂಶೋದ್ಧಾರಕನ ಕೊರತೆಯಿಂದ ನಮ್ಮ ಬಾಳೆ ದುಸ್ತರವಾಗಿದೆ.
ರಾಜೇಂದ್ರ ಚಕ್ರಪಾಣಿಯೇ, ಚಿಂತಿಸದಿರು. ನಿನ್ನ ಶೋಕವನ್ನು ಶಮನಗೊಳಿಸದ ಹೊರತು ನನ್ನ ತಪಶಕ್ತಿ ಸಮಂಜಸವೆನಿಸಲಾರದು. ಇದೋ ನಿನಗೆ ಸೂರ್ಯೋಪಾಸನೆಯನ್ನು ಬೋಧಿಸುವೆ. ಏಕಾಗ್ರ ಚಿತ್ತದಿಂದ ಸೂರ್ಯದೇವನನ್ನು ಬಿನ್ನಹ ಮಾಡಿರಿ. ಪುತ್ರ ಪೌತ್ರಾದಿ ಸಕಲ ಸಮೃದ್ಧಿಯಿಂದ ಚಿರಕಾಲ ಬಾಳಿ. ತಥಾಸ್ತು.
आदित्याद् भूमिर्जायते, आदित्यादापो जायन्ते, आदित्याज्ज्योतिर्जायते, आदित्याद्व्योमदिशो जायन्ते, आदित्याद्देवा जायन्ते, आदित्याद्वेदा जायन्ते, आदित्यो वा एष एतन्मण्डलं तपति।
ರಾಜದಂಪತಿಯರೇ, ಏಳಿ, ಜಾಗೃತರಾಗಿ. ನಿಮ್ಮ ಉಪಾಸನೆಯಿಂದ ಸಂತುಷ್ಟನಾಗಿರುವೆನು. ನಿಮ್ಮ ಅಂತರಾಳದ ಬಯಕೆ ಏನು ಹೇಳಿ.
ಸಕಲ ಲೋಕವನ್ನೂ ಬೆಳಗುವ ಸೂರ್ಯದೇವನೇ, ನಮ್ಮ ಅಲ್ಪ ಭಕ್ತಿಗೆ ಪ್ರಸನ್ನನಾದೆಯಾ ತಂದೆ? ಸಕಲ ಸಂಪತ್ತನ್ನೂ ನೀಡಿರುವೆ. ಆದರೆ ನಮಗೆ ವಂಶೋದ್ಧಾರಕ ಇಲ್ಲವೆಂಬ ಕೊರತೆಯನ್ನು ನೀಗಿಸು ಜಗದೊಡೆಯ.
ಧರ್ಮಿಷ್ಠರಾದ ಚಕ್ರಪಾಣಿ ಉಗ್ರೆ, ಇದು ಮೂರು ಲೋಕಗಳನ್ನೇ ಜಯಿಸಬಲ್ಲ ಸಾಮರ್ಥ್ಯವಿರುವ ಪುತ್ರನನ್ನೇ ನಿಮಗೆ ಕರುಣಿಸುವೆ. ತಥಾಸ್ತು.
ಧನ್ಯಳಾದೆ ತಂದೆ, ಧನ್ಯಳಾದೆ.
ಒಡೆಯ, ಸೂರ್ಯಾನುಗ್ರಹದಿಂದ ಲಭಿಸಿದ ಈ ಗರ್ಭವು ಮಿತಿ ಮೀರಿದ ಯಾತನೆಯನ್ನು ನೀಡುತ್ತಿದೆ. ಇನ್ನು ಸಾಧ್ಯವಿಲ್ಲ ಸ್ವಾಮಿ, ಸಾಧ್ಯವಿಲ್ಲ. ಈ ಗರ್ಭವನ್ನು ಈ ಸಮುದ್ರ ತೀರದಲ್ಲೇ ಬಲವಂತವಾಗಿ ತೊರೆಯುವೆನು. ಅಯ್ಯೋ, ತಾಪವನ್ನು ತಾಳಲಾರೆನು ಸ್ವಾಮಿ, ತಾಳಲಾರೆನು.
ಮಹಾರಾಜ ಚಕ್ರಪಾಣಿಯೇ, ಮಹಾರಾಣಿ ಉಗ್ರೆಯೇ, ರವಿ ತೇಜನಂತಿರುವ ಇವನು ನಿಮ್ಮ ಮಗ, ಸ್ವೀಕರಿಸಿ. ಇವನು ತ್ರಿಭುವನವನ್ನೇ ಗೆಲ್ಲುವಂತವನಾಗುತ್ತಾನೆ. ಸಿಂಧೂ ಸಾಗರದಲ್ಲಿ ಜನಿಸಿದ ಇವನು ಸಿಂಧು ಎಂಬ ನಾಮದಿಂದ ಪ್ರಖ್ಯಾತನಾಗುತ್ತಾನೆ.
ಧನ್ಯೋಸ್ಮಿ.
ಸಮುದ್ರ ರಾಜ, ಧನ್ಯರಾದೆವು.
ಸಮುದ್ರ ರಾಜನೇ, ಧನ್ಯಳಾದೆ ತಂದೆ, ಧನ್ಯಳಾದೆ.
ಪ್ರಣಾಮಗಳು ಪಿತೃವರೇಣ್ಯರೇ. ನಾನು ತಪಸ್ಸನ್ನಾಚರಿಸಲು ಅರಣ್ಯಕ್ಕೆ ತೆರಳುವೆನು. ಏಕಾಗ್ರ ತಪಸ್ಸಿನಿಂದ ಸೂರ್ಯನನ್ನು ಮೆಚ್ಚಿಸಿ ತ್ರಿಭುವನಗಳ ಅಧಿಪತ್ಯವನ್ನು ಪಡೆಯುವೆನು. ಆಶೀರ್ವದಿಸಿ ತಂದೆ.
ಪುತ್ರ ಸಿಂಧು, ನನ್ನ ಮಗನು ಎಲ್ಲ ದೇವತೆಗಳಿಗಿಂತಲೂ ಶ್ರೇಷ್ಠೋತ್ತಮನಾಗಿ ಬಾಳಬೇಕು. ಹೋಗು ಪುತ್ರ, ನಿನಗೆ ಶುಭವಾಗಲಿ.
ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ನಮೋ ಸೂರ್ಯದೇವಾಯ ನಮಃ.
ಮಗು ಸಿಂಧು, ಪ್ರಾಂಜಲ ಮನಸ್ಸಿನ ನಿನ್ನ ಭಕ್ತಿಗೆ ಒಲಿದಿರುವೆನು. ವರವೇನು ಬೇಕು ಕೇಳು.
ಆಹಾ ಆಹಾ, ತೇಜೋ ಮಂಡಲಾಧಿಪತಿಯೇ, ನಿನ್ನ ಚರಣ ಯುಗ್ಮಗಳಿಗೆ ನಮೋ ನಮಃ, ನಮೋ ನಮಃ. ನಿನ್ನ ತೇಜಸ್ಸಿನಿಂದಲೇ ನಾನು ಜನಿಸಿರುವೆ. ನಾನು ತ್ರಿಲೋಕಕ್ಕೆ ಅಧಿಪತಿಯಾಗಿ ಅಮರನಾಗುವಂತೆ ವರ ನೀಡು ದಿನಮಣಿಯೇ.
ಪುತ್ರ, ನಿನ್ನಿಚ್ಛೆಯಂತೆಯೇ ಮೂರು ಲೋಕವು ನಿನ್ನ ವಶವಾಗುವವು. ಇದೋ ನಾನು ನೀಡುವ ಈ ಅಮೃತ ಕಲಶವನ್ನು ಧರಿಸು.
ಆಹಾ ಆಹಾ,
ಆದರೆ ಧರ್ಮ ಮಾರ್ಗವನ್ನು ತ್ಯಜಿಸಿದರೆ ಶಿವಪಾರ್ವತಿಯರ ಪುತ್ರ ವಿನಾಯಕನಿಂದ ಮುಕ್ತಿ ಹೊಂದುವೆ. ತಥಾಸ್ತು.
ಮೂರ್ಖ ಸೂರ್ಯದೇವ, ತ್ರಿಮೂರ್ತಿಗಳಿಗೆ ನನ್ನನ್ನು ಮಣಿಸಲು ಸಾಧ್ಯವಿಲ್ಲ ಅಂದ ಮೇಲೆ ಇನ್ನೂ ಜನಿಸದ ಆ ಶಿವ ಪಾರ್ವತಿಯರ ಪುತ್ರನಿಂದ ನನಗೆ ಮರಣವೇ? ಅಸಾಧ್ಯ, ಅಸಾಧ್ಯ. ಆ ಎಲ್ಲಕ್ಕೂ ಮೊದಲು ಭೂಲೋಕದಲ್ಲಿ ನಡೆಯುವ ಯಜ್ಞ ಯಾಗಾದಿಗಳನ್ನು ತಡೆಯಬೇಕು. ಇದು ಹೊರಟೆ.
ಎಲ್ಲ ಋಷಿ ಮುನಿಯಾದಿಗಳೇ, ನಿಲ್ಲಿಸಿ ದೇವತೆಗಳನ್ನು ಕೊಪ್ಪಿಸುವ ಈ ನಿಮ್ಮ ಯಜ್ಞಯಾಗಾದಿಗಳನ್ನು. ಸೂರ್ಯಾನುಗ್ರಹವನ್ನು ಪಡೆದ ನನ್ನನ್ನು ಆರಾಧಿಸಿ.
ಎಲ್ಲ ಸಿಂಧೂ ದೈತ್ಯನೇ, ಜಗದ್ರಕ್ಷಕರಾದ ತ್ರಿಮೂರ್ತಿಗಳೇ ಈ ಯಜ್ಞ ಯಾಗದ ಮೂಲಧಾತು. ಅವರೊಲಿಯದೆ ಜಗತ್ತು ಬೆಳಗದು. ಅಜ್ಞಾನವನ್ನ ಬಿಟ್ಟು ತ್ರಿಮೂರ್ತಿಗಳಿಗೆ ಶರಣಾಗು, ಪುಣ್ಯವಂತನಾಗು.
ಎಲ್ಲ ತಿಳಿಗೇಡಿ ತಪಸ್ವಿಗಳೇ, ವೈಕುಂಠ, ಕೈಲಾಸ ಸತ್ಯಗಳನ್ನು ನಾನು ಜಯಿಸುವೆ. ವೃಥಾ ಕಾಲಹರಣ ಮಾಡದೆ ಈಗಲೇ ಓಡಿ ಹೋಗಿ ಪ್ರಾಣ ಉಳಿಸಿಕೊಳ್ಳಿ.
ಅಯ್ಯೋ ಸ್ವಾಮಿ, ಈ ದೈತ್ಯನಿಂದ ನಮ್ಮನ್ನು ರಕ್ಷಿಸಿ. ಕಮಲಾಲೋಲ ಗೋವಿಂದ, ನಮ್ಮನ್ನು ಈ ದುಷ್ಟನಿಂದ ರಕ್ಷಿಸು. ಪ್ರಭು ಶ್ರೀಮನ್ನಾರಾಯಣ, ಶ್ರೀಹರಿ, ಕಾಪಾಡು ಕಾಪಾಡು.
ನಿಲ್ಲು ಸಿಂಧು ದೈತ್ಯನೇ, ಸಾಕು ಮಾಡು ನಿನ್ನ ದುಷ್ಟತನವನ್ನು. ಸೂರ್ಯದೇವನ ವರಪ್ರಭಾವದಿಂದ ಈ ತಪಸ್ವಿಗಳ ಮೇಲೆ.
ದರ್ಪ ತೋರಬೇಡ. ಅಧರ್ಮವನ್ನು ಕೈಗೆತ್ತಿಕೊಂಡರೆ ನಿನಗಿದ್ದ ವರವೇ ಮೃತ್ಯುವಾದೀತು.
ಏ ಹರಿಯೇ, ಸಾಕು ಮಾಡು ನಿನ್ನ ವ್ಯರ್ಥಾಲಾಪವನ್ನು. ಸಕಲ ದೇವತೆಗಳನ್ನು ಸದೆಬಡಿದು ತ್ರಿಭುವನದೊಡೆಯನಾಗುವೆ. ಕಾಲಹರಣ ಮಾಡದೆ ನನ್ನೊಂದಿಗೆ ಯುದ್ಧ ಮಾಡು, ತೋರಿಸು ನಿನ್ನ ಪ್ರತಾಪವನ್ನು.
ಸೂರ್ಯದೇವನ ವರದಂತೆ ಮಯೂರೇಶನ ಹೊರತು ಯಾರೂ ಈ ದೈತ್ಯನನ್ನು ಜಯಿಸಲಾರರು. ಉಪಾಯದಿಂದ ಇವನನ್ನು ಕೈಲಾಸಕ್ಕೆ ಅಟ್ಟುವುದೇ ಲೇಸು. ಎಲ ರಾಕ್ಷಸೇಂದ್ರನೇ, ನಿನ್ನ ಯುದ್ಧ ಕೌಶಲ್ಯವು ಮೆಚ್ಚುವಂಥದ್ದೇ. ನಿನ್ನ ಧೈರ್ಯ ಸಾಹಸವನ್ನು ಮೆಚ್ಚಿರುವೆನು. ನಿನಗೇನು ವರಬೇಕು ಕೇಳು.
ಭಗವಂತ ಹರಿಯೇ, ನೋಡಿದೆಯಾ ನನ್ನ ಪೌರುಷ? ಮೂರು ಲೋಕಗಳು ನನ್ನ ವಶವಾಗುವವರೆಗೂ ನೀನು ಗಂಡಕಿ ತೀರದಲ್ಲಿ ನನ್ನೊಡನೆ ವಾಸ ಮಾಡುವುದೇ ನನಗೆ ನೀಡುವ ವರವೆನಿಸುವುದು.
ಹಾಗೆಯೇ ಆಗಲಿ. ತಥಾಸ್ತು.
ಆಹಾ ಆಹಾ, ಇನ್ನು ತಡ ಮಾಡಲಾರದು. ಕೈಲಾಸದಲ್ಲಿರುವ ಶಂಕರ ಪಾರ್ವತಿಯರೇ ನನ್ನ ಎದುರ.